Guys, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. So
ಎಣ್ಣೆ ಬಟ್ಟೆನೇ ಹಾಕೊಂಡು ಮಾಡ್ತಾ ಇದ್ದೀನಿ ಚಂಬಲಿ ಸ್ನಾನ ಮಾಡ್ಕೊಂಡು.
yes guys, welcome back to my YouTube channel. ನಮ್ಮಮ್ಮ ಏನಕ್ಕೆ ಬೈತಾ ಇದ್ದಾರೆ ಅಂತ ಅಂದರೆ, ನಿನ್ನೆ ಬಟ್ಟೆನೇ ಹಾಕೊಂಡು ವೀಡಿಯೋ ಮಾಡ್ತಾ ಇದೆಯಾ ಅಂತ.
ಸ್ನಾನ ಮಾಡ್ಕೊಂಡು ಮಾಡು.
ನಾನು ಕೆಲಸ ಮಾಡ್ತಿದ್ದೆ ಗೈಸ್. ಕೆಲಸ ಮುಗಿಸ್ಕೊಂಡು ನಾನು ಇದೇ ಬಟ್ಟೆಲಿ ಮಾರ್ನಿಂಗ್ ಅಂದರೆ ಮಾರ್ನಮಿ ಹಬ್ಬದ ದಿವಸ ನಾನು ರೆಡಿ ಆಗಬೇಕು, ಇನ್ನೂ ರೆಡಿ ಆಗಿಲ್ಲ. ಸೊ ಅದಕ್ಕೆ ಈ ಬಟ್ಟೆ ಹಾಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ನಮ್ಮ ಮನೇಲಿ ಮಹಾಲಯ ಅಮಾವಾಸ್ಯೆ ಪೂಜೆ ಮಾಡ್ತಾಯಿದ್ದೀವಿ. ಸೊ ಅವತ್ತಿನ ಡೇ ಫುಲ್ ಹೆಂಗಿರುತ್ತೆ ಅಂದ್ಬಿಟ್ಟು ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇವಾಗ ನಮ್ಮಮ್ಮ ಅಡುಗೆ ಮನೆ ಫುಲ್ ಕ್ಲೀನ್ ಮಾಡಿಕೊಂಡು ಈಗ ಅಡುಗೆ ಸ್ಟಾರ್ಟ್ ಮಾಡೋಕ್ಕೆ ಕ್ಲೀನ್ ಮಾಡ್ಕೊಂಡಿದ್ದಾರೆ. ನಾನ್ ವೆಜ್ ಮಾಡ್ತೀವಿ ಗೈಸ್. ಇಲ್ಲಿ ಚಿಕನ್ ಇದೆ, ಇಲ್ಲಿ ಮಟನ್ ಇದೆ. That's all guys. Chicken mutton ಅಷ್ಟೇ ಮಾಡೋದು ನಾವು. ಇವತ್ತು ಚಿಕನಲ್ಲಿ ಎರಡು ರೆಸಿಪಿ ಮಾಡ್ತಾಯಿದ್ದೀವಿ, ಮಟನಲ್ಲಿ ಒಂದೇ ರೆಸಿಪಿ ಮಾಡ್ತಾಯಿದ್ದೀವಿ. ಹಾಗೆ ನಾವು ಟೇಸ್ಟ್ ಮಾಡ್ದೇ ನಾವು ಅಡುಗೆ ಮಾಡಬೇಕು ಗೈಸ್. ಚಿಕನಲ್ಲಿ ನಾವು ಕಬಾಬ್ ಆ್ಯಂಡ್ ಚಾಪ್ಸ್ ಥರ ಮಾಡ್ತಾಯಿದ್ದೀವಿ, ಮಟನಲ್ಲಿ ಸಾಂಬಾರು ಮಾಡ್ತಾಯಿದ್ದೀವಿ. ಸೊ ಅಲ್ಲಿಗೆ ಅದಕ್ಕೆ ಬೇಕಾಗಿರೋ ಐಟಮ್ ಎಲ್ಲ ಇಲ್ಲಿದೆ. ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ನ ನಾನು ತೋರಿಸ್ಕೊಂಡು ಹೋಗ್ತಾ ಇರ್ತೀನಿ ಗೈಸ್.
ಲೇ, ಕೆಲಸ ಮಾಡೆ ಫಸ್ಟು, ತೋರ್ಸೋದಿರ್ಲಿ.
ಲೇ ತೋರ್ಸಮ್ಮ, ಕೆಲಸ ಹಂಗೆ ಮಾಡ್ತೀನಿ, ಇದು ಮಾಡ್ತೀನಿ
ಹಂಗೆ ಹೆಂಗ್ ಮಾಡ್ತೀಯ? ಹಂಗಂಗೆ ನಿಂತೋಯ್ತದೆ, ಸ್ಟಾಪ್ ಆಗೋಯ್ತದ ಆಮೇಲೆ ಕೆಲಸ ಎಲ್ಲ.
ಗೈಸ್. ಇದು ಕೆಲಸ, ಅದು ಕೆಲಸ, ಎಲ್ಲ ಕೆಲಸ ಮಾಡಬೇಕು ಗೈಸ್. ನಾನು ಎಷ್ಟು ಕಷ್ಟಪಡ್ತೀನಿ ನೋಡಿ ಗೈಸ್. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಸಿಗ್ತೀನಿ ಆಮೇಲಿಂದ. ಅಲ್ಲಿ ನೋಡಿ ಗೈಸ್, ನಮ್ಮಪ್ಪ ಕೆಲಸ ಮಾಡ್ತಿದ್ದಾರೆ, ಕಾಯಿ ಸುಲಿತಾ ಇದ್ದಾರೆ. ಹಾಯ್ ಮಾಡಪ್ಪ.
ಹಾಯ್.
ಕಾಯಿ ಸುಲಿತಾ ಇದ್ದಾರೆ ಗೈಸ್.
ನಮ್ಮ ತಂದೆ ತಾಯಿದು ಕಾರ್ಯ ಇದೆ, ನಾವು ಕೆಲಸ ಮಾಡಬೇಕು.
ಆಮೇಲೆ ಸಿಗ್ತೀನಿ ಅನ್ಬಿಡು.
ಆಮೇಲೆ ಸಿಗೋದು.
ಹಾಂ,
ರೀಲ್ಸ್ ಮಾಡ್ತಾ ಇದ್ವಿ. ರೀಲ್ಸ್.
ರೀಲ್ಸ್ ಅಲ್ಲ ಅದು, ವ್ಲಾಗ್.
ಬ್ಲಾಗ್ ಏನ?
ವ್ಲಾಗ್.
ಬ್ಲಾಗ್ ಮಾಡ್ತಾ ಇದೀವಿ. ಬ್ಲಾಗ್ ಬ್ಲಾಗ್ ಮಾಡ್ತಾ ಇದೀವಿ. ಬ್ಲಾಗ್ ಬ್ಲಾಗ್ ಮಾಡ್ತಾ ಇದೀವಿ.
ಇಲ್ಲಿ ನೋಡಿ ಗೈಸ್, ಈ ಥರ ನಾವು ಇಡ್ತೀವಿ. ಅದು ನಮ್ಮ ಅಜ್ಜಿ, ಇದು ನಮ್ಮ ಅಜ್ಜಿಗೆ ಅವರತ್ತೆಗೆ, ಇದು ನಮ್ಮ ತಾತ ಮತ್ತು ನಮ್ಮ ದೊಡ್ಡಪ್ಪಂಗೆ ಗೈಸ್. ನಮ್ಮ ಅಪ್ಪ ಇಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನು ವಿಶೇಷತೆ ಅಂತಂದರೆ, ಕಣಗ್ಲು ಮುಂಚೆ ನಮ್ಮ ಅಜ್ಜಿ ಇದನ್ನು ಹುಡ್ಕೊಂಡು ತಗೊಂಬರ್ತಿದ್ರು, ಹುಡುಕೊಂಡು ಹೋಗಿ ತಗೊಂಬರ್ತಿದ್ರು ದೂರ. ಇವಾಗ ನಮ್ಮ ಅಜ್ಜಿ ಇಲ್ವಲ್ಲ, ಸೊ ಅದಕ್ಕೆ ನಮ್ಮ ಮನೆ ಮೇಲೆ ಬೆಳೆಸಿದ್ದೀವಿ. ಇವಾಗ ಎಲ್ಲೂ ಹುಡ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ ಗೈಸ್. ಮನೆ ಮೇಲಿಂದ ಕಿತ್ಕೊಂಬಂದಿರ ಕಣಗ್ಲು ಗೈಸ್. ಇದಾಕಲ್ವಾ? ಈ ಥರ ಮಾಡ್ತೀವಿ ಗೈಸ್. ನಮ್ಮ ಕಡೆ ಹಿಂಗೆ ಮಾಡ್ತಾರೆ ಗೈಸ್. ನಮ್ಮ ತಾತಂದಿರು ಏನೇನು ತಿಂಡಿ ಸಾಮಾನುಗಳು ತಿಂತಿದ್ರು ಅಂದ್ಬಿಟ್ಟು ನಾವು ಅದನ್ನು ಹಾಕ್ಬೇಕು. ಅಂದರೆ ಇದು ಮಾರ್ಲಮಿ ಹಬ್ಬ ಅಂತಂದರೆ ಏನು ಅಂತಂದರೆ, ಅವ್ರಿಗೆ ಏನೇನು ಇಷ್ಟ ಆಗತ್ತೆ ಅದನ್ನೆಲ್ಲ ತಂದು ನಾವು ಇಡಬೇಕು.
ಇದನ್ನು.
ಇಲ್ಲಾಂದರೆ ಅವ್ರು ಕೋಪ ಮಾಡ್ಕೊಂಡ್ಬಿಡ್ತಾರೆ ನಮ್ಮ ಅಪ್ಪನ ಮೇಲೆ. ಸೊ ಇವಾಗ ನಾವು ತಂದಿದ್ದೀವಿ ಇದು ಸ್ವೀಟ್ಸು. ಸ್ವೀಟ್ಸು ಎಲ್ಲ ಇಷ್ಟ ಅವರಿಗೆ. ಪಾರ್ಲೆಜಿ ಬಿಸ್ಕೆಟ್ ಯಾರಿಗಪ್ಪ ಇಷ್ಟ?
ತಾತಿಗೆ.
ಓಕೆ, ಇದು ಎಲ್ಲರಿಗೂ ಇಷ್ಟ. ಚುರ್ಮುರಿ, ಪೂರಿ ನಮ್ಮ ಅಜ್ಜಿಗೆ ಇಷ್ಟ ಗೈಸ್. ಅದೊಂದು ತೋರ್ಸ್ಲಪ್ಪ ಇದನ್ನ, ನೀನು ಇವಾಗ ತೆಗಿತಾ ಇದೆಯಲ್ಲ.
ತೋರ್ಸು ತೋರ್ಸು.
ನಮ್ಮ ಅಜ್ಜಿ ಸೇರ್ತಾ ಇದ್ರು ಗೈಸ್.
ಏ, ನಿಮ್ಮ ತಾತ ಕಣಲ್ಲಿ.
ನಮ್ಮ ತಾತ ಅದು ಸೇರ್ತಾ ಇದ್ರು, ಅದನ್ನು ಇಟ್ಟಿದ್ದೀವಿ. ಇನ್ನೂ ಒಂದು ಏನೋ ಬರುತ್ತೆ, ಅದನ್ನು ಇಡ್ತೀವಿ ಗೈಸ್.
ಬೆಂಕಿ ಬಣ್ಣ ಹಾಕ್ಬೇಕು.
ಇಲ್ಲಿ ಓಕೆ ಗಾಯ್ಸ್, ಆಮೇಲೆ ಗೈಸ್ ಇವಾಗ ಅಡುಗೆ ಕೂಡ ಆಗಿದೆ. ಅಡುಗೆ ರೆಸಿಪಿ ಎಲ್ಲ ಮಾಡಲ್ಲ ಗೈಸ್, ಅದನ್ನೆಲ್ಲ ತೋರಿಸ್ಬಾರ್ದು. ಹಾಗೆ ನಾವು ಅಡುಗೆ ಹೆಂಗೆ ಮಾಡ್ತೀವಿ ಅಂತಂದರೆ ಉಪ್ಪು ಖಾರ ಟೇಸ್ಟ್ ಏನೂ ನೋಡಲ್ಲ, ಹಂಗೆ ಹಾಕ್ತೀವಿ. ಅದು ಆವಾಗಲೇ ಗೈಸ್ ಚೆನ್ನಾಗಿರೋದು. ಸೊ ಇವಾಗ ನಮ್ಮಮ್ಮ ಮುದ್ದೆ ಕಟ್ತಾ ಇದ್ದಾರೆ. ಅದಾದಮೇಲೆ ಇಡೋದು ಅಲ್ಲಿಟ್ಟರೆ ಪೂಜೆ ಮಾಡಿ ಸಿಗ್ತೀನಿ ಗೈಸ್. ನೋಡಿ ಗೈಸ್, ಈ ಥರ ಪೂಜೆ ಮಾಡಿ ನಾವು ಹೀಗೆ ಇಡ್ತೀವಿ. ಎಲ್ಲ ತಿಂಡಿ ಸಾಮಾನುಗಳು ಅವ್ರಿಗೆ ಏನೇನು ಇಷ್ಟ ಆಗುತ್ತೆ ಅದನ್ನೆಲ್ಲ ಇಟ್ಟು ಹೀಗೆ ಪೂಜೆ ಮಾಡ್ತೀವಿ ಗೈಸ್. ಫೋಟೋ ಇಡಲ್ಲ ನಮ್ಮ ಕಡೆ ಗೈಸ್. ಇಲ್ಲಿ ನೋಡಿ ಗೈಸ್, ಇವರು ನಮ್ಮ ಅಪ್ಪ ಅವರ ಅಪ್ಪ ಮತ್ತು ಅಮ್ಮ, ಇವರು ನಮ್ಮ ಅಮ್ಮ ಅವರ ಅಮ್ಮ ಮತ್ತು ಅಪ್ಪ. ಇವರಿಬ್ಬರು ನನಗೆ ಅಜ್ಜಿ ಆಗಬೇಕು, ಅಜ್ಜಿ ತಾತ ಅಜ್ಜಿ ತಾತ ಅಜ್ಜಿ ಆಗಬೇಕು ಗೈಸ್. ಗೈಸ್ ನಮ್ಮಪ್ಪ ಬಿಟ್ಟುಂಟೋಗ್ಬಿಟ್ಟಿದ್ದಾರೆ ಗೈಸ್ ಮೇಲಕ್ಕೆ. ನಾನು ಹೇಳ್ದೆ ವ್ಲಾಗ್ ಮಾಡಬೇಕು, ಕಾಗೆ ಹಾಕುವಾಗ ನನ್ನನ್ನು ಕರಿ ಅಂತ. ನಮ್ಮಪ್ಪ ನನ್ನ ಕರೆದೇ ಇಲ್ಲ. ಎಲ್ಲಿದ್ಯಪ್ಪ? ನೋಡಿ ಗೈಸ್, ಅವರು ನಮಸ್ಕಾರ ಮಾಡಿಕೊಂಡ್ರು. ಕಾಗೆಗೆ ನಾವು ಈ ಥರ ಇಟ್ಟು ಕರಿತೀವಿ, ನೀರು ಇಟ್ಟಿದ್ದೀವಿ ಗೈಸ್. ಇವಾಗ ನಾವು ಹೋಗೋವಾಗ ಈ ಥರ ಕಾಲು ತೊಳ್ಕೊಂಡು ಒಳಗಡೆ ಬಾಗಿಲು ತೆಗೆದು ಹೋಗ್ತೀವಿ ಗೈಸ್. ಈ ಥರ ಮಾಡಿಕೊಂಡು ನಾವು ಒಳಗಡೆ ಹೋಗೋದು ಗೈಸ್. ನಾವು ಕಾಲು ತೊಳ್ಕೊಂಡು ಒಳಗಡೆ ಹೋಗ್ಬೇಕು ನೋಡಿ. ಇವನೊಂದು ಸ್ವಲ್ಪ ಓವರಾಗಿ ಆಡ್ತಾನೆ ಗೈಸ್. ಇವನು ನೋಡ್ತಾ ಇದ್ದೀನಿ ಬಂದಾಗಿಂದ ಓವರಾಗಿ ಆಡ್ತಾವನೆ ಗೈಸ್. ಇವಾಗ ನಮ್ಮಪ್ಪ ಪೂಜೆ ಮಾಡಿ ಆಯಿತು, ಏನು ಬೇಕಾದರೂ ತೊಗೊತೀನಿ ಅಂತ ಹೇಳಿದ್ರು ಆಯಿತಾ. ಅದಕ್ಕೆ ನಮ್ಮ ಅಣ್ಣ ಹೆಂಗೆ ಓಡ್ ಬಂದು ನಿಂತವನೇ ನೋಡಿ ಗೈಸ್ ತಿನ್ನಕ್ಕೆ ಅಲ್ವಾ. ನಮ್ಮಮ್ಮ ಇನ್ನೂ ಅಲ್ಲೇ ಅವರು. ನಾವಿಬ್ಬರು ನಿಂತ್ಕೊಂಡ್ಬಿಡ್ತೀವಿ ಏನಾದರೂ ತಿನ್ನಬೇಕು ಅಂತಂದ್ರೆ. ಇವಾಗ ನೋಡಿ ಎತ್ಕೊತಾನೆ ಅವನು.
ಸ್ವೀಟ್ ತೊಗೊಳ್ರಿ ಫಸ್ಟು.
ಸ್ವೀಟ್ ತಗೊಳ್ಳಲ್ಲ ಅವನು, ನಾನ್ ವೆಜ್ ಆಯ್ತದ.
ಫ್ರೂಟ್ಸ್.
ಸ್ವೀಟಲ್ಲಿ ಎತ್ಕೋ ಫ್ರೂಟ್ಸು.
ಸ್ವೀಟ್ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಕೆಳಗೆ ಎಲ್ಲ.
ಕಣ್ ಚಿಕನ್ ಇದ್ದಾಗ ಕಣ್ಗೆ ಕಾಣಿಸಲ್ಲ ಗಾಯ್ಸ್.
ತೊಂಡೆ ಸ್ವೀಟ್.
ತೊಗೊಂಡು ಇವಾಗ ನಾನ್ ವೆಜ್ ತೊಗೊತಾ ಇದ್ದಾನೆ. ನಾನೇನು ತೊಗೊಳ್ಳಿ? ಬಜ್ಜಿ ತೊಗೊತೀನಿ ಫಸ್ಟು. ಇದು ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ ಗಾಯ್ಸ್. ನೀನೇನೋ ತೊಗೊಳ್ಳಲ್ವೇನಪ್ಪ? ಹೋಗಿ ತೊಗೊಂಬಿಡು. ಏನಾಗೈತಾ?
ಟೇಸ್ಟೇ ಚೇಂಜ್ ಆಗ್ಬಿಟ್ಟೈತೆ.
ಕಬಾಬ್ದಾ? ಯಾಕಪ್ಪ?
ಅವ್ರು ಬಂದು ಊಟ ಮಾಡ್ಕೊಂಡು ಹೋದ್ರೆ ಅವರೆಲ್ಲ ಊಟ ಮಾಡಿದ್ದಾರೆ ಅಂತ ಅರ್ಥ ಆಗಿ ನಮ್ಗೆ ಇವಾಗ.
ಹ್ಞೂ ಹ್ಞೂ ಹ್ಞೂ
ಅವ್ರು ಚೇಂಜ್ ಊಟ ಎಲ್ಲ ಮಾಮೂಲಿ ಥರನೇ ಇದ್ದರೆ ಅವ್ರು ಊಟ ಮಾಡಿಲ್ಲ ಅಂತ.
ಹ್ಞೂ
ಊಟ ಚೇಂಜ್ ಆಗೋದಾದರೆ ನನ್ನ ಪ್ರಕಾರ ಅವರು ಮನಸ್ಫೂರ್ತಿ ಊಟ ಮಾಡ್ಕೊಂಡು ಹೋಗೋರೆ ಅಂತ.
ಹ್ಞೂ ಹ್ಞೂ
ಬಿಸಿ ಹಾಕಿದ್ರು ಆರೋಗ್ಬಿಟ್ಟೈತೆ ಅನ್ಸುತ್ತೆ.
ಗೈಸ್, ಇವಾಗ ನಾನು ಒಂದೊಂದು ಎತ್ಕೊಂಡೋಗಿ ತಿನ್ನೋಕ್ಕಾಗಲ್ಲ. ಸೊ ನಾನು ಇಲ್ಲೇ ಕುತ್ಕೊಂಡು ತಿನ್ಕೊಂಡ್ಬಿಡ್ತೀನಿ. ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಏನು ಹೇಳಿಲ್ಲ ಅಂತಂದರೆ, ನೋಡಿ ನಮ್ಮ ತಾತ ಡ್ರಿಂಕ್ಸ್ ಮಾಡ್ತಿದ್ರು, ಅದನ್ನು ಇಟ್ಟು
ನಿಮಗೆ ಚಿಕನ್ ಚಿಕನ್ ಇಷ್ಟ ತಾನೆ? ಚಿಕನ್ ಮಟನ್ ಇಷ್ಟ ತಾನೆ ನಿಮಗೆ?
ಹ್ಞೂ
ಸರಿ.
ಹಾಕೋತಿದ್ದೀನಿ ಗೈಸ್. ಇವಾಗ ಕಬಾಬ್ ಕೊಡ್ತೀನಿ.
ಪವನ್.
ಮೊಮ್ಮಕ್ಕಳು ತಿನ್ಬೇಕಂತ ಗೈಸ್ ಈ ಥರ.
ಅಬ್ಬಬ್ಬಬ್ಬ ಲ್ಯಾಟ್ರಿ.